ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀನಾದೇನಾ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ತುಂಬ ಪ್ರಾಮಾಣಿಕವಾಗಿ ವಿಕ್ರಮ್ ನಡ್ಕೋತಿರ್ತಾರೆ. ಪಾಪ ನೀನು ಆ ಕೋಟೆ ರಾಜೇಂದ್ರ ರೈಟ್ ಹ್ಯಾಂಡ್ ತಾನೆ ಅಂತ ಇಲ್ಲಿ ಪೊಲೀಸ್ ಕೂಡ ಆವಾಜ್ ಆಗ್ತಾನೆ. ಸರ್, ನಾನು ಅದೆಲ್ಲ ಬಿಟ್ಟು ಮಾನವೀಯತೆಯಿಂದ ಹಾಗೂ ನಿಯತ್ತಿಂದ ದುಡಿಬೇಕಂತ ಅಂದ್ಕೊಂಡಿದ್ದೀನಿ, ಹಳೆದೆಲ್ಲ ನೆನಪು ತೆಗಿಬೇಡ್ರಿ ಪಾಪ ಅಂತ ವಿಕ್ರಮ್ ಕೂಡ ಅವ್ರಿಗೆ ಹೇಳ್ಕೊತಾನೆ. ಆದರೂ ಕೂಡ ಇಲ್ಲಿ ರೌಡಿಗಳು ಅವನ್ನ ಹೇಗಾದರೂ ಮಾಡಿ ರೌಡಿಸಮ್ಗೆ ಬರಲೇಬೇಕು ಅಂತ ಅವನ ಮೇಲೆ ಅಟ್ಯಾಕ್ ಮಾಡೇ ಮಾಡ್ತಿರ್ತಾರೆ. ಆ ರೌಡಿ ವಿಕ್ರಮ್ ಓಡಿಸ್ತಿರ್ತಾರಲ್ಲ ಆಟೋ, ಆ ಗಾಲಿನ ಎತ್ಕೊಂಡು ಓಡ್ತಿರ್ತಾನೆ. ಅದನ್ನ ನೋಡಿದಂಥ ವಿಕ್ರಮ್ ಅವನ ಹಿಂದೆನೇ ಓಡ್ತಾನೆ. ಆದರೂ ಕೂಡ ಅವನು ಸ್ಕೂಟಿಯಲ್ಲಿ ಇಟ್ಕೊಂಡು ಓಡ್ತಿರ್ತಾನೆ. ಬೈಕ್ ಸ್ಟಾರ್ಟ್ ಮಾಡಿಬಿಡ್ತಾನೆ. ಪಾಪ ವಿಕ್ರಮ್ ಓಡ್ತಾ ಹೋದರೆ ಅವನು ಸ್ಕೂಟಿಯಲ್ಲಿ ಹೋಗ್ತಿರ್ತಾನೆ. ಈ ಕಡೆ ಹೋಗ್ತಿರ್ಬೇಕಾದ್ರೆ ಪಾಪ ವಿಕ್ರಮ್ಗೆ ಅವನು ಚೇಸ್ ಮಾಡಿದ್ರು ಅವನು ಹಿಡಿಯೋಕೆ ಆಗ್ತಿರಲ್ಲ. ಈ ಕಡೆ ಅಲ್ಲೇ ಮೇಷ್ಟ್ರು ತರಕಾರಿ ತೊಗೊಂಡು ಊರು ಮನೆಗೆ ಹೋಗ್ತಿರ್ತಾರೆ. ಇಲ್ಲಿ ವಿಕ್ರಮ್ ಆ ರೌಡಿನ ಹಿಡಿದು ಹೊಡಿತಿರ್ತಾರೆ, ಅಂದರೆ ನನ್ನ ಗಾಡಿ ಟೈರ್ ಯಾಕೆ ತೊಗೊಂಡಿದ್ದೀಯೋ ಅಂತ. ಆದರೆ ಅಪಾರ್ಥ ಮಾಡ್ಕೊಂಡಂಥ ಮೇಷ್ಟ್ರು ಅವ್ರ ಬಗ್ಗೆ ತಪ್ಪು ತಿಳ್ಕೊತಾರೆ ವಿಕ್ರಮ್ ಬಗ್ಗೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಪ್ರೋಮೋ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.